ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ಪುಟಾಣಿ ಹಿಟ್ಟಿಂದು ಕರದಂಟು ಮಾಡೀನಿ. ಅದು ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಈಗ ಒಂದು ಗ್ಲಾಸ ಪುಟಾಣಿ ತೊಗೊಂಡಿನಿ ರೀ. ಅದು ಮಿಕ್ಸಿ ಒಳಗೆ ಹಾಕಿ ಸಣ್ಣಗೆ ಪುಡಿ ಮಾಡ್ಕೊಂಬಂದೀನಿ. ಅದು ಪುಡಿ ಮಾಡ್ಕೊಂಬಂದಿದ್ದು ಒಂದು ಬುಟ್ಟಿ ಒಳಗೆ ತೆಗ್ದೀನಿ. ತೆಗೆದು ಅದೇ ಅಳತಿಲೆ ಗ್ಲಾಸ್ಲೆ ಸಕ್ರೆ ತೊಗೊಂಡೀನಿ ರೀ. ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಒಳಗೆ ಸಕ್ರೆ ಹಾಕ್ಬೇಕು. ಸಕ್ರೆ ಹಾಕಿ ಸಕ್ರೆ ತೊಯ್ಯಷ್ಟು ನೀರು ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು ಅದಕ್ಕೆ. ಸಕ್ರೆ ತೊಯ್ಯಷ್ಟು ನೀರು ಹಾಕಿ ಕೈ ಆಡಿಸ್ಬೇಕು ರೀ. ಕೈ ಆಡಿಸಿ ಅದು ಕುದಿಲಿಕ್ಕೆ ತಲ ಬಿಡಬೇಕು. ಚಂದ ಕುದ್ದು ಹಿಂಗೆ ಚಮಚಲ್ಲಿ ಹಿಂಗೆ ಮ್ಯಾಲೆ ಎತ್ತಿದ್ರೆ ಒಂದು ಎಳೆ ಪಾಕ್ ಬರ್ಬೇಕು. ಒಂದು ಎಳೆ ಪಾಕ್ ಬತ್ತಂದ್ರೆ ಗ್ಯಾಸ್ ಬಂದ್ ಮಾಡಿ ಬಿಡ್ಬೇಕು ರೀ. ಬಂದ್ ಮಾಡಿ ಅದು ಹಿಟ್ಟು ಏನು ಮಾಡ್ಕೊಂಬಂದೀವಲ್ಲ ಅದು ಗಂಟು ಆಲಾರ್ದಂಗೆ ಚಂದಾಗಿ ಹಾಕಿ ತಿರುವಾಡಬೇಕು. ತಿರುವ್ಯಾಡಿ ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು. ಹಾಕಿ ಒಂದು ತಾಟಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿಟ್ಕೊಳ್ಬೇಕು ರೀ. ತುಪ್ಪ ಹಚ್ಚಿಟ್ಕೊಂಡು ಅದು ತಿರುವ್ಯಾಡಿದ್ದೆಲ್ಲ ಹಿಟ್ಟು ಅದು ತಾಟಿಗೆ ಸುರಬೇಕು. ಈಗ ಗ್ಯಾಸ್ ಹೊತ್ತಿಸಿ ಒಂದು ಚಮಚ ತುಪ್ಪ ಹಾಕಿ ಅದು ಅಂಟು ಸಿಗ್ತದೆ ರೀ, ಜಾಲಿ ಅಂಟತ್ತ. ಅದು ಚಂದಾಗಿ ಹುರ್ಕೊಂಡಿನಿ, ಅದು ಅಳ್ಳಾಗಿಬಿಡ್ತದೆ, ಅದು ಅಳ್ಳಾಗಿಬಿಡ್ತದೆ ರೀ. ಅದು ಏನದ ಪುಡಿ ಮಾಡಿ ಅದ್ರ ಮೇಲೆ ಉದುರ್ಸೀನಿ. ನೀವು ಬೇಕಂದ್ರೆ ಹಾಕಿರ್ರಿ, ಬ್ಯಾಡಂದ್ರೆ ಬಿಟ್ಬಿಡ್ರಿ. ಅದು ಒಂದು ಸ್ವಲ್ಪ ಕೊಬ್ಬರಿ ಹೆರ್ದು ಹಾಕೀನಿ, ಒಂದು ಸ್ವಲ್ಪ ಗೋಡಂಬಿ ಹಾಕೀನಿ. ತುಂಬ ಹಾಕಿ ಅದು ಇನ್ನೊಂದು ಚೂರು ಬಿಸಿ ಇರ್ಲಿಕ್ಕಾಗಿ ಕಟ್ ಮಾಡ್ಬೇಕ್ರಿ. ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ್ ಕಟ್ ಮಾಡಿರಿ. ನಾನು ಚೌಕ್ ಚೌಕ್ ಮಾಡೀನಿ, ನೀವು ಶಂಕರಪಾಳೆ ಟೈಪ್ ಮಾಡ್ಬೋದು, ಯಾವ್ದು ಬೇಕಾ ಸೇಪ್ ಕಟ್ ಮಾಡ್ಬೋದು. ಹಿಂಗೆ ಕಟ್ ಮಾಡಿ ಸ್ವಲ್ಪ ಬಿಸಿ ಇದ್ದಾಗ ಕಟ್ ಮಾಡ್ಬೇಕು, ಪೂರಾ ಆರ್ತಂದ್ರೆ ಬಿಕ್ಕೊಂಬಿಡ್ತದೆ ಅದು. ಅದಕ್ಕೆ ಬಿಸಿ ಇದ್ದಾಗ ಕಟ್ ಮಾಡಿದ್ರೆ ಈಗ ಪುಟಾಣಿ ಹಿಟ್ಟಿನ ಕರದಂಟ ರೆಡಿ.